ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಫ್ರೆಂಡ್ಸ್, ನಾನು ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಕೊಟ್ಬಿಡ್ತೀನಿ ಡೈರೆಕ್ಟಾಗಿ, ಓಕೆನಾ? ಎಲ್ಲೂ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಯಾರ್ಯಾರು ನನ್ನ ಕಮೆಂಟ್ಸ್ ಹಾಕಿದ್ದೀರೋ, ನೀವು ನಲಪ ಮರಾಡಿ ಹೊಸಬ್ರಿಗೆ ಹೇಳ್ತಿದ್ದೀನಿ, ಸುಮಾರು ಜನ ಕಮೆಂಟ್ ಹಾಕಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ. ನೀವು ನಲಪ ಮರಾಡಿ ಕೇರಳ ಟೀ ಆಯಿಲ್ ತೊಗೊಂಡಾಗ ನೀವು ಪ್ಯಾಚ್ ಟೆಸ್ಟ್ ಮಾಡಬೇಕಾಗತ್ತೆ, ಇಲ್ಲಿ ಹಾಕಬೇಕಾಗತ್ತೆ. ರಾತ್ರಿ ಎಲ್ಲ ಪಾತ್ರೆ ತೊಳೆದ್ಮೇಲೆ ಇಲ್ಲಿ ಹಾಕ್ಕೊಂಡು ಮಲಗಿ ಬೆಳಗ್ಗೆ ಎದ್ದು ನಿಮ್ಗೆ ಏನಾಗಿಲ್ಲ, ಇಲ್ಲಿ ಇಲ್ಲಿ ಏನೂ ಆಗಿಲ್ಲ ಅಂದರೆ ಎಷ್ಟು ಹಾಕಿ ಅಂದರೆ ಒಂದು ಕಾಲು ಚಮಚ ಹಾಕ್ಕೊಳ್ಳಿ, ಕಾಲಿಂದ ಅರ್ಧ ಚಮಚ ನೋಡಿ. ಇಮಿಡಿಯೇಟಾಗಿ ಉರಿ ಗಿರಿ ಆದರೆ ತೊಳ್ಕೊಂಬಿಡಿ. ನಿಮ್ಗೆ ಏನೂ ಆಗಿಲ್ಲ ಅಂದರೆ ಇಡೀ ನೈಟ್ ಬಿಟ್ಬಿಟ್ಟು ಸೇಫರ್ ಸೈಡ್ ಆಯಿತಾ, ಮುಖಕ್ಕೆ ಹಾಕ್ತಾಯಿದ್ದೀವಿ, ಹುಡುಗಾಟ ಅಲ್ಲ ಅದು ಅಲ್ವಾ? ಸೊ ಸೇಫರ್ ಸೈಡಲ್ಲಿ ಅದನ್ನು ಪ್ಯಾಚ್ ಟೆಸ್ಟ್ ಮಾಡಿ ನೆಕ್ಸ್ಟ್ ಡೇ ನಿಮ್ಗೆ ಏನೂ ಆಗಲಿಲ್ಲ ಅಂದರೆ ಅಪ್ಲೈ ಮಾಡ್ತಾ ಬನ್ನಿ. ಇದನ್ನು ಸ್ನಾನಕ್ಕೆ ಹೋಗೋಕೆ ಮುಂಚೆ ಒಂದು ಇದು ಕಡಲೆ ಹಿಟ್ಟಲ್ಲಿ ಮುಖ ತೊಳೀರಿ, ಅಥವಾ ಕಡಲೆ ಹಿಟ್ಟಿಲ್ಲ ಅಂದರೆ ಸ್ಕಿನ್ ವೈಟ್ನಿಂಗ್ ಪೌಡ್ರು ಮೋಸ್ಟ್ಲಿ ಇರಲ್ಲ. ಅದು ಬಿಟ್ಟು ನೆಕ್ಸ್ಟು ಆಲೂಗೆಡ್ಡೆ ರಸದಲ್ಲಿ ಕಾಟನ್ ಹಾಕಿ ಆಲೂಗೆಡ್ಡೆ ರಸ ಮಾಡ್ಕೊಳ್ಳಿ, ತುರಿದ್ಬಿಟ್ಟು ರಸ ತಕ್ಕೊಳ್ಳಿ, ಅದರಲ್ಲಿ ಕಾಟನ್ನ ಡಿಪ್ ಮಾಡಿ ಮುಖಕ್ಕೆ ಟ್ಯಾಪ್ ಮಾಡ್ಕೊಂಡು ವೈಪ್ ಮಾಡ್ಕೊಳ್ಳಿ. ಅಥವಾ ಹಾಲು, ಹಸಿ ಹಾಲು ಬೆಸ್ಟು. ಪ್ಯಾಕೆಟ್ ಹಾಲು ತರ್ತೀರಲ್ಲ, ಒಂದು ಚಮಚ ಎತ್ತಿಟ್ಕೊಂಡು ನಿಮಗೆ ಉಪಯೋಗಿಸ್ಕೊಳ್ಳಿ. ಆಮೇಲೆ ಅದೆಲ್ಲ ಡ್ರೈ ಆದಮೇಲೆ ಕೊಳೆ ಎಲ್ಲ ನೀಟಾಗಿ ಇವಾಗ ಹಸಿ ಹಾಲಲ್ಲಿ ಕಾಟನ್ ಅದ್ಬಿಟ್ಟು ಮುಖ ಎಲ್ಲ ಇದು ಮಾಡಿಬಿಟ್ಟು ಟ್ಯಾಪ್ ಮಾಡಿ ಒಂದು 10 ನಿಮಿಷ ಬಿಟ್ಬಿಡಿ. ಕಾಟನಲ್ಲಿ 10 ನಿಮಿಷ ಆದಮೇಲೆ ನೀಟಾಗಿ ವೈಪ್ ಮಾಡ್ಕೊಳ್ಳಿ, ಕ್ಲೀನ್ ಆಯಿತು ಮುಖ. ನಲಪ ಮರಾಡಿ ಆಯಿಲ್ ಹಾಕ್ಕೊಳ್ಳಿ, 25 ನಿಮಿಷ ಬಿಡಿ. ಮುಲತಿ ಪ್ಯಾಕ್ ಹಾಕ್ಕೊಳ್ಳಿ. ಮುಲತಿನೂ ಅಷ್ಟೇ, ಪೌಡರ್ಸ್ ಆದರೆ ನೀವು ನೀರಲ್ಲಿ ಕಲಿಸ್ಬಿಟ್ಟು ಪ್ಯಾಚ್ ಟೆಸ್ಟ್ ಮಾಡಬೇಕು, ಯಾವುದನ್ನು ಬ್ಲೈಂಡಾಗಿ ಉಪಯೋಗಿಸೋಂಗಿಲ್ಲ. ಆಮೇಲೆ ನಾನು ಆಲಮ್ ಕಲ್ಲನ್ನ ಎಲ್ಲೂ ನೀರಲ್ಲಿ ಹಾಕಿ, ನೇತ್ರಾವತಿ ಮ್ಯಾಮ್ ನಿಮ್ಗೆ ಹೇಳ್ತಾ ಇದ್ದೀನಿ, ಎಲ್ಲೂ ನೀರಲ್ಲಿ ಕಲಿಸ್ಬಿಟ್ಟು ಅದನ್ನು ಫೇಸ್ ವಾಶ್ ಮಾಡ್ಕೊಳಕ್ಕೆ ನಾನು ಹೇಳಿಲ್ಲ. ತುಂಬ ಹುಷಾರಾಗಿರಬೇಕು. ಅದು ಒಳ್ಳೇದಾಗುತ್ತೋ ಅಥವಾ ಕೆಟ್ಟದಾಗುತ್ತೋ ನಮಗೆ ಗೊತ್ತಿಲ್ಲ, ಬಟ್ ನಾವೇನು ರೆಮಿಡಿ ಮಾಡ್ತೀವೋ ನಮ್ಮ ಕಣ್ಣು ಎಲ್ಲ ನೋಡಿಕೊಂಡು ಮಾಡಬೇಕು. ಇದನ್ನು ಕ್ಲಿಯರ್ ಮಾಡಿದ್ದೀನಿ, ಹುಷಾರಾಗಿರಿ ಯಾವುದೇ ವಸ್ತುನ ಉಪಯೋಗಿಸ್ಬೇಕಾದ್ರೆ. ಆಮೇಲೆ ನಾನು ಫೇಸ್ ವಾಶು ಅಷ್ಟೇ, ನಾನು ಏನು ಮಾಡ್ತೀನಿ ಅಂದರೆ ಆಲ್ಮೋಸ್ಟ್ ಮುಖ ತೊಳೆಯುವಾಗ ನಾನು ಎಂಡಲ್ಲಿ ತೊಳ್ಕೊಳ್ತೀನಿ. ಇವಾಗ ನಾನು ಏನಂತೀನಿ, ನಾವು ಆಲಮಲ್ಲಿ ನೀವು ನೀರು ಹಾಕಿ ಅದನ್ನು ಕಲಿಸ್ಬಿಟ್ಟು ಮುಖ ವಾಶ್ ಮಾಡಿಕೊಂಡೆ ಅಂತ ಹೇಳಿದ್ರಲ್ಲ, ಸ್ವಲ್ಪ ನೋಡ್ಕೊಳ್ಳಿ. ಆ ಥರ ಏನೂ ಮಾಡೋಕ್ಕೆ ಹೋಗ್ಬೇಡಿ, ಆ ಥರ ಯಾವ ರೆಮಿಡಿನೂ ಇಲ್ಲ. ನೀವು ಎಲ್ಲಿ ನೋಡಿದ್ರಿ ಅಂತ ಗೊತ್ತಿಲ್ಲ, ನನ್ನ ಚಾನಲಲ್ಲಂತೂ ನಾನು ಆ ಥರ ಮಾಡೇ ಇಲ್ಲ, ಆಲಮ್ನ ನೀರಲ್ಲಿ ಕಲಸಿರೋದು. ಓಕೆ, ಈ ಪಾಯಿಂಟ್ನ ಕ್ಲಿಯರ್ ಮಾಡಿದ್ದೀನಿ. ನೆಕ್ಸ್ಟ್ ಇವಾಗ ಏನಾಗಿದೆ ಅಂದರೆ, ನಲಪ ಮರಾಡಿ ಯೂಸ್ ಮಾಡ್ತಿದ್ದಾರೆ ಅಂತ ಇಟ್ಕೊಳ್ಳಿ, ಡೈಲಿ ಯೂಸ್ ಮಾಡ್ತಿದ್ದಾರೆ, ಅದನ್ನು ಕಂಟಿನ್ಯೂ ಮಾಡ್ತೀನಿ. 25 ನಿಮಿಷ ಆದಮೇಲೆ ವಾಶ್ ಮಾಡಬೇಡಿ, ಕಾಟನಲ್ಲಿ ವೈಪ್ ಮಾಡಬೇಡಿ, ಪ್ಯಾಕ್ ಹಾಕ್ಕೊಬೇಕು ಮುಲತಿದು. ಆಮೇಲೆ ನೀವು ಸ್ನಾನಕ್ಕೆ ಹೋಗಿದ್ರೆ ಹೋಗಿ, ವರ್ಕಿಂಗ್ ವಿಮೆನ್ಸ್ ಆದರೆ ಈವ್ನಿಂಗ್ ಬಿಫೋರ್ 7 ಪ್ಲೀಸ್ ಇದನ್ನು ರೆಮಿಡಿನ ಮಾಡಿ. ನನ್ನ ಚಾನಲಲ್ಲೇ ಮುಲತಿದು ಸನ್ಸ್ಕ್ರೀನ್ ಲೋಷನ್ ಇದೆ, ಅದನ್ನು ಯೂಸ್ ಮಾಡಿ. ವಿಭಾ ಕ್ರೀಮು ಎಲ್ಲರಿಗೂ ಆಗ್ತಿಲ್ಲ, ಕೆಲವೊಬ್ರಿಗೆ ಸೈಡ್ ಎಫೆಕ್ಟ್ಸ್ ಆಗ್ತಿದೆ, ನಾನು ಓಪನ್ ಆಗೇ ಹೇಳ್ತೀನಿ. ಯಾಕಂದರೆ ಸ್ಕಿನ್ ನಮ್ಮದು ಅಲ್ವಾ, ಹಾಳಾಗೋದ್ರೆ ಅದು ರಿಪೇರಿ ಮಾಡೋದು ತುಂಬ ಕಷ್ಟ ಇದೆ. ಸೊ ನಿಮಗೇನಾದ್ರು ಇವಾಗ ವಿಭಾ ಕ್ರೀಮ್ ನನಗೆ ಒಂದು ವಾರ ಆಯಿತು, ಆಮೇಲೆ ನನಗೆ 11ನೇ ದಿನ ನನಗೇನೋ ಅದು ಅಲರ್ಜಿ ಮತ್ತೊಂದು ಆಯಿತು, ಸೊ ನಾನು ಸ್ಟಾಪ್ ಮಾಡ್ತೀನಿ. ಯಾಕಂದರೆ ವಿಭಾ ಕ್ರೀಮ್ ಒಳಗಡೆ ಪೆನಿಟ್ರೇಟ್ ಮಾಡೋಕ್ಕೆ ಶುರು ಮಾಡಿದೆ.
Next coming back to ನಲಪ ಮರಾಡಿನೂ ಅಷ್ಟೇ, ನಿಮಗೆ first layer of the skin ನಿಮ್ಗೆ ಸರಿ ಆಗ್ತಿದೆ ಅಂದರೆ you can try for second layer. Second layer ನಿಮ್ಗೆ ಇರಿಟೇಷನು ಅದು ಇದು ಆಗ್ತಿದೆ ನಿಮ್ಗೆ ಅದು ಸೆಕೆಂಡ್ ಲೇಯರ್ಗೆ ಆಗ್ತಿಲ್ಲ. ಸೊ ನಲಪ ಮರಾಡಿ ಸ್ಟಾಪ್ ಮಾಡಿ ಜಾಕಾಯಿಗೆ ಹೋಗಿ. ಜಾಕಾಯಿ ಆಗ್ತಿಲ್ಲ ಅಂದರೆ ಇದಾಗುತ್ತೆ, ಎರಡರಲ್ಲಿ ಒಂದು ಆಗೇ ಆಗುತ್ತೆ, ಆಯಿತಾ? ಸುಮಾರಷ್ಟು ಹೋಮ್ ರೆಮಿಡೀಸ್ ಹೇಳ್ಕೊಟ್ಟಿದ್ದೀನಿ. ಫೈನ್, ಇದನ್ನು ಕ್ಲಿಯರ್ ಮಾಡಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ ಅಂದರೆ ಈಗೇನು ಅಂದರೆ ಪಿಂಪಲ್ಸು ಮತ್ತು ಪಿಗ್ಮೆಂಟೇಷನ್ ಒಟ್ಟಿಗೆ ಕೇಳ್ತಿದ್ದೀರಾ ನನ್ನ ಕೆಲವೊಂದು ಕ್ವೆಶನ್ಸು ಎರಡು ಸೈಮಲ್ಟೇನಿಯಸ್ ಆಗಿ ಬರ್ತಿದೆ ನನಗೆ, ಸುಮಾರಷ್ಟು ಜನ ಕೇಳ್ತಿದ್ದಾರೆ. ಇವಾಗ ನನ್ನ ಪರ್ಸ್ನಲ್ ಸಜೆಷನ್ ಏನು ಅಂದರೆ ನೀವು ಫಸ್ಟು ಪಿಂಪಲ್ಸ್ನ ಟ್ಯಾಕಲ್ ಮಾಡಬೇಕಾಗತ್ತೆ. ನೀವು ಪಿಗ್ಮೆಂಟೇಷನ್ ಮಾಡಬೇಕು, ಅದು ಹೇಳ್ತೀನಿ ನಾನು. ಪಿಂಪಲ್ಸು it's bit easy, ಬೇಗ ಹೋಗುತ್ತೆ. ಸೊ ಪಿಂಪಲ್ಸ್ನ ಫಸ್ಟು ಟಾರ್ಗೆಟ್ ಮಾಡಿ ಆಮೇಲೆ ಅದನ್ನು ನಾವು ಪಿಗ್ಮೆಂಟೇಷನ್ನ ಮಾಡ್ಕೊಳ್ಬೋದು. ಪಿಂಪಲ್ಸ್ ಬರದೇ ಇರೋದಕ್ಕೆ ಇದು ದಿನ ಮಾಡಬೇಕಾಗತ್ತೆ. ಫೈನ್, ವಾರಕ್ಕೆ 7 ದಿನ ಮತ್ತೆ ಪ್ಯಾಚ್ ಟೆಸ್ಟ್. ಫೈನ್, ಇದನ್ನು ನಾನು ಪೌಡರ್ಸ್ ಯೂಸ್ ಮಾಡೋದ್ರಿಂದ ಪ್ಯಾಚ್ ಟೆಸ್ಟ್ ಅಂತ ಹೇಳಿದೆ. ನಿಮ್ಮ ಮನೇಲಿ ಇದ್ರದ್ದು ಎಲೆಗಳು ಸಿಕ್ಕಿದ್ರೆ, ರಾ ಮೆಟೀರಿಯಲ್ ಸಿಕ್ಕಿದ್ರೆ ಹಾಗೆ ಮಾಡಿ, ಅದಕ್ಕೇನು ಪ್ಯಾಚ್ ಟೆಸ್ಟ್ ಬೇಕಿಲ್ಲ ಅನಿಸುತ್ತೆ. ಬಟ್ ಪೌಡರ್ ಇದ್ದಾಗ ಪ್ಯಾಚ್ ಟೆಸ್ಟ್ ಮಾಡಬೇಕು. ಫೈನ್, ಇವತ್ತು ನಾನು ಪಿಂಪಲ್ಸು ಮತ್ತು ಓಪನ್ ಪೋರ್ಸು ವಿತ್ ಪಿಗ್ಮೆಂಟೇಷನ್ನ ಯಾವ ರೀತಿ ಟ್ಯಾಕಲ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ನೆಕ್ಸ್ಟ್ ನಾನು ಒಂದು ಇದು ಮಸಾಜಿಂಗ್ ಪ್ಯಾಕ್ ಮಾಡಿದ್ದೀನಿ. ಮಸಾಜಿಂಗ್ ಆಯಿಲ್ ಅಲ್ಲ, ಮಸಾಜಿಂಗ್ ಪ್ಯಾಕ್. 5 ಮಿನಿಟ್ಸ್ ಇಡಬೇಕಾಗತ್ತೆ. ಆಮೇಲೆ ಫೇಸ್ ಪ್ಯಾಕ್ ತಂದಿದ್ದೀನಿ. ಈಗ ಫೇಸ್ ಪ್ಯಾಕ್ಗೆ ನಾನು ಕಸ್ತೂರಿ ಅರಿಶಿನ ಯೂಸ್ ಮಾಡಿದ್ದೀನಿ, ಹಾಲಿನ ಕೆನೆ ಯೂಸ್ ಮಾಡಿದ್ದೀನಿ, ಮೊಸರು ಯೂಸ್ ಮಾಡಿದ್ದೀನಿ. ನಿಮಗೆ ಆ್ಯಕ್ಟಿವ್ ಪಿಂಪಲ್ಸ್ ಇದೆ, ಪಸ್ಸಿದೆ, ಅದಿದೆ ಅಂತಂದರೆ ನೀವು ಕಸ್ತೂರಿ ಅರಿಶಿನಕ್ಕೆ ಸ್ವಲ್ಪ ನೀರು ಹಾಕಿ ಕಲಸಿ ಲೇಪನ ಹಾಕ್ಕೊಳ್ಳಿ. ನಿಮಗೆ ಪಸ್ಸಿಲ್ಲ ಏನೂ ಇಲ್ಲಮ್ಮ, ಬರೀ ಓಪನ್ ಪೋರ್ಸ್ ಇದೆ ಅಂತ ಅಂದಾಗ ನಾ ಹೇಳಿದ ರೆಮಿಡಿ ಮಾಡ್ಕೊಳ್ಳಿ. ಆಯ್ಲಿ ಸ್ಕಿನ್ ಇದ್ದರೆ ಕಟ್ ಆಫ್ the ಇದು ಹಾಕಿದ್ದೀನಿ, ಕೆನೆ ಹಾಕಿದ್ದೀನಿ. ಆಯ್ಲಿ ಸ್ಕಿನ್ ಅವ್ರು ಕಟ್ ಮಾಡ್ಕೊಳ್ಳಿ. ಪಿಗ್ಮೆಂಟೇಷನ್ ಡ್ರೈ ಸ್ಕಿನ್ ಇದ್ದರೆ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಓಕೆನಾ? ಮತ್ತೆ ಹೇಳ್ತಿದ್ದೀನಿ, ಪಿಗ್ಮೆಂಟೇಷನ್ ವಿತ್ ಆ್ಯಕ್ಟಿವ್ ಪಿಂಪಲ್ಸ್ ಇದನ್ನು ಮಾಡ್ಕೊಳ್ಳಿ. ಏನು, ನಾನೊಂದು ಫೇಸ್ ಪ್ಯಾಕ್ ತಂದಿದ್ದೀನಿ. ಆ್ಯಕ್ಟಿವ್ ಪಿಂಪಲ್ಸ್ ಇರೋರು ಕೆನೆನ ಕಟ್ ಮಾಡ್ಕೊಳ್ಳಿ, ನೀರು ಆ್ಯಡ್ ಮಾಡ್ಕೊಳ್ಳಿ ಕಸ್ತೂರಿ ಅರಿಶಿನಕ್ಕೆ. ಮೊಸರು ಕೆನೆ ಬೇಡ. ಡ್ರೈ ಸ್ಕಿನ್ ಇರೋರು ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಆಯ್ಲಿ ಸ್ಕಿನ್ ಇರೋರು ಕೆನೆನ ಕಟ್ ಮಾಡಿ ಮೊಸರನ್ನ ಆ್ಯಡ್ ಮಾಡಿ. ಫೈನ್, ಮಿಕ್ಕಿದೆಲ್ಲ ಸ್ಟೆಪ್ಸು ಕಾಮನ್. ಓಕೆನಾ? ನಾನು ಯಾವ ರೀತಿ ಮಾಡಿದೆ ಅಂತ ಸ್ಕಿಪ್ ಮಾಡದೆ ನೋಡ್ಕೊಂಬನ್ನಿ. ಓಕೆನಾ? ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ ನಾನು. ಓಕೆ, ಇದಕ್ಕೆ 1 ಚಮಚದಷ್ಟು ಬೇವಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಎಲೆ ಅಂದರೆ ಗಿಡ ಮರ ಅಥವಾ ಏನಾದ್ರು ಸಿಕ್ಕಿದ್ರೆ ಬೇವಿನ ಎಲೆ, ಅದು ಒಣಗಿಸಿ ಪುಡಿ ಮಾಡ್ಕೊಳ್ಳಿ. ನಾನಿಲ್ಲಿ ರೆಡಿಮೇಡು ಆಯುರ್ವೇದ ಅವರ ಬೇವಿನ ಪುಡಿ, ಇದರ ಅಮೌಂಟು 20 ರೂಪಾಯಿ ಇದೆ, 50 ಗ್ರಾಮ್. ಅದರಲ್ಲಿ ಅರ್ಧ ಭಾಗದಷ್ಟು ತುಳಸಿ ಪುಡಿ. ಓಕೆ, ಮನೇಲಿ ತುಳಸಿ ಗಿಡ ಇದ್ದರೆ ಅದು ಒಣಗಿಸಿ ಪುಡಿ ಮಾಡ್ಕೊಳ್ಳಿ. ಎಟ್ಟಾಗಿ 40 ರೂಪಾಯಿ. ಓಕೆನಾ? ಇವಾಗ ಇವೆರಡನ್ನ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಕುಡಿಯೋ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಅಕ್ವಾಗಾರ್ಡ್ ನೀರು, ಟ್ಯಾಪ್ ವಾಟ್ರಲ್ಲ, ಹಾಲು ಬೇಡ, ಮೊಸರು ಬೇಡ, ರೋಸ್ ವಾಟ್ರ್ ಬೇಡ. ಇದೊಂದು ಪ್ಯಾಕ್ ರೀತಿ ಮಾಡ್ಕೊಳ್ತೀನಿ.
ಓಪನ್ ಪೋರ್ಸು, ಪಿಂಪಲ್ಸು ಇದಕ್ಕೆಲ್ಲ ರಾಮಬಾಣ ಇದು. ನೋಡಿ, ಇದು ಸ್ವಲ್ಪ ತೆಳ್ಳಕ್ಕೆ ಇರುತ್ತೆ ಈ ಪ್ಯಾಕ್ನ. ಓಕೆನಾ? ಇದು ನಾನು ಪ್ಯಾಕ್ ಅಂತ ಹೇಳಲ್ಲ, ಇದು ಮಸಾಜಿಂಗ್ ಪ್ಯಾಕ್ ಅಂತ ಹೇಳ್ತೀನಿ. ಯಾಕೆಂದರೆ ನಿಮ್ಗೆ ಹೇಳ್ತೀನಿ, ಇದು ಒಂದು 5 ನಿಮಿಷ ರೆಸ್ಟ್ ಮಾಡಿ. ಓಕೆ, ಒಂದು ಕಾಲು ಚಮಚದಷ್ಟು ನಾನು ವನಶ್ರೀ ಅಥವಾ ನಿರ್ಮಲ್ ಯಾವುದಾದ್ರೂ ಪರವಾಗಿಲ್ಲ, ಒಟ್ಟಿನಲ್ಲಿ ನಿಮ್ಗದು ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆಗಿರಬೇಕು. ಕಸ್ತೂರಿ ಅರ್ಶಿನ ಅಷ್ಟೇ ಪ್ರಮಾಣದ ಕೆನೆ, ನಿಮ್ಗೆ ಗೊತ್ತಾಗುತ್ತೆ ಕಲ್ಸೋಕ್ಕೆ ಎಷ್ಟು ಬೇಕು ಅಂತ. ಸ್ವಲ್ಪ ಮೊಸರು ಸಹ ತಗೊಂಡಿದ್ದೀನಿ, ಕೆನೆಯೂ ಇದೆ ಮೊಸರು ಇದೆ, ಫೈನ್, ಎರಡೂ ತೊಗೊಂಡಿದ್ದೀನಿ. ನಾನು ಮತ್ತೆ ಮತ್ತೆ ಹೇಳ್ತೀನಿ, ನೀವು ಯಾವ್ದು ಆಯುರ್ವೇದಿಕ್ ಪ್ರಾಡಕ್ಟ್ಸ್ ಉಪಯೋಗಿಸ್ತೀರೋ ಸ್ವಲ್ಪ ಗಮನ ಕೊಟ್ಟು ಅದು ಪ್ಯಾಚ್ ಟೆಸ್ಟ್ ಮಾಡಲೇಬೇಕು, ಆಯಿತಾ? ಅದು ಆಗಿ ಬರಬೇಕು, ನಿಮ್ಮ ಸ್ಕಿನ್ನಿಗೆ ಅದು ಸೂಟ್ ಆಗಬೇಕು. ಫೈನ್. ನೋಡಿ, ಇದು ನಮ್ಮ ಪ್ಯಾಕ್. ಇವಾಗ ಇದರಲ್ಲೂ ಅಷ್ಟೇ ವೇರಿಯೇಷನ್ಸ್ ಇದೆ, ನಾನು ಹೇಳ್ತೀನಿ ನಿಮಗೆ. ಫಸ್ಟು ನಾನು ಮಸಾಜಿಂಗ್ ಫೇಸ್ ಪ್ಯಾಕ್ ಅಂತ ಯಾಕೆ ಹಾಕ್ತೆ ಅಂತ ನೋಡಿ, ಮತ್ತೆ ಹೇಳ್ತೀನಿ. ನಿಮ್ಮ ಮನೇಲಿ ಇದು ರಾ ಮೆಟೀರಿಯಲ್ಸ್ ಅವೈಲಬಲ್ ಇದ್ದರೆ, ಅಂದರೆ ತುಳಸಿ ಮತ್ತು ಬೇವಿನ ಎಲೆ ಒಣಗಿಸಿ, ತೊಳೆದು ಒಣಗಿಸಿ ಪುಡಿ ಮಾಡಿ ಇಟ್ಕೊಳ್ಳಿ ಒಂದು ಡಬ್ಬದಲ್ಲಿ, ಒಂದು ಕರ್ದ. ಓಕೆ, ನಾನು ಇದು ನಮ್ಮ ಇದು ಆಯುರ್ವೇದಿಕ್ ಪ್ರಾಡಕ್ಟ್ ಆಗಿರೋದ್ರಿಂದ ನಾನು ಪ್ಯಾಚ್ ಟೆಸ್ಟ್ ಹೇಳಲೇಬೇಕು ಪ್ರತಿಯೊಂದಕ್ಕೂ. ಫೈನ್. ಆಮೇಲೆ ಒಂದು ಸಲ ಉರಿ ಅದು ಇದು ಆದರೆ ನೆಕ್ಸ್ಟ್ ಕಂಟಿನ್ಯೂ ಮಾಡಿಬಿಡಿ, ಯಾವುದೇ ಆಗಲಿ ಪ್ರಾಡಕ್ಟ್, ಅದು ನಿಮ್ಗೆ ಆಗಲ್ಲ ಅಂತ ಅರ್ಥ. ಹೋಮ್ ರೆಮಿಡೀಸ್ ತುಂಬ ಹೇಳ್ಕೊಟ್ಟಿದ್ದೀನಿ, ಹೋಗಿ ಅದನ್ನು ನೋಡಿ ಮಾಡಿ. ಇನ್ನೇನೋ ನಿಮ್ಗೆ ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ಗೆ ಆಲಮ್ನ ಹೆಂಗಂದ್ರೆ ಹಂಗೆ ಉಪಯೋಗಿಸ್ಬೇಡಿ. ನಾನು ಯಾವ ಮೆಜರ್ಮೆಂಟಲ್ಲಿ ಹೇಳಿರ್ತೀನಿ, ಯಾವುದಕ್ಕೆ ಹೇಳಿರ್ತೀನಿ ಅಷ್ಟು ಮಾತ್ರ ಉಪಯೋಗಿಸ್ಕೊಳ್ಳಿ. ಓಕೆ, ಆಮೇಲೆ ಅದು ಗ್ಲೋ ಬರುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಹಾಕ್ಕೊಂಡು ಮುಖಕ್ಕೆ ಜಡಿಬೇಡಿ, ಆ ಥರ ಮಾಡಿಕೂಡ್ದು. ಕೆಲವೊಂದು ನೋಡಿ, ಒಂದು ಪದಾರ್ಥದಲ್ಲಿ ಒಳ್ಳೆ ಗುಣ ಇದ್ದರೆ ಅದರಲ್ಲಿ ಸೈಡ್ ಎಫೆಕ್ಟ್ಸು ಸುಮಾರಷ್ಟಿರುತ್ತೆ. ನಾವು ಫಸ್ಟು ಅದನ್ನು ಒಳ್ಳೆ ಗುಣ ಎಷ್ಟು ಅರ್ಥ ಮಾಡ್ಕೊಳ್ತೀವಿ, ಸೈಡ್ ಎಫೆಕ್ಟ್ಸ್ ಅರ್ಥ ಮಾಡ್ಕೊಳ್ಳೋದು ತುಂಬ ಮುಖ್ಯ. ಓಕೆ, ಹೀಗೆ ಲೇಪನ ಹಾಕ್ಕೊಂಡೆ 5 ನಿಮಿಷ ಇದು ಈ ಥರನೇ ಇರಬೇಕು ನೋಡಿ, ಈ ಥರ ಇರಬೇಕು ಲೇಪನ, ಗಟ್ಟಿಗೆ ಹಾಕ್ಕೊಳ್ಬಾರ್ದು. ಓಕೆ, ಈ ಥರನೇ ಇರಬೇಕು. 5ರಿಂದ 8 ನಿಮಿಷ ಅಷ್ಟೇ. ನಿಮಗೆ ಪಸ್ಸಿತ್ತು ಅಂದರೆ ತೊಂದರೆ ಇಲ್ಲ, ನೀರು ಹಾಕಿ ಕಲಿಸ್ಕೊಳ್ಳಿ. ಪಸ್ಸಿದ್ರೂ ನೀರು ಹಾಕ್ಕೊಳ್ಳಿ, ಪಸ್ಸಿಲ್ದಿರೂ ನೀರು ಹಾಕ್ಕೊಳ್ಳಿ. ಪಿಂಪಲ್ಸ್ ಬಂದು ಮಾರ್ಕ್ ಹೋಗಿದೆ ಅಂದರೂ ನೀರು ಹಾಕ್ಕೊಳ್ಳಿ. ಪಿಗ್ಮೆಂಟೇಷನ್ ಇದಿಷ್ಟು ಜೊತೆಗೆ ಪಿಗ್ಮೆಂಟೇಷನ್ ಇದೆ ಅಂದರೂ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. 8 ನಿಮಿಷ ಇದು ಹೀಗೆ ಇರಲಿ. ಫೈನ್. ನಿಮಗಿಲ್ಲಿ ಸ್ಕಿನ್ ಕ್ಲಾರಿಟಿ ನೋಡ್ಕೊಳ್ಳಿ. ಇದು ದಿನಾ ಮಾಡಬೇಕು ಫ್ರೆಂಡ್ಸ್, ಆಯಿತಾ? ಪಿಂಪಲ್ಸ್ ಇರೋರು ಇದು ಮಾಡ್ತಾ ಬನ್ನಿ, ಅದು ಕ್ರಮೇಣ ಒಣಗುತ್ತೆ. ಒಣಗೋದ್ರ ಜೊತೆಗೆ ಅದು ಮಾರ್ಕ್ ಬೀಳುತ್ತೆ ನೋಡಿ, ಮಾರ್ಕು ಇರೋಲ್ಲ ನಿಮಗೆ. ಎರಡು ಸೈಮಲ್ಟೇನಿಯಸ್ ಆಗಿ ವರ್ಕಾಗುತ್ತೆ. ಒಂದು ಕಡೆ ನಿಮಗೆ ಪಿಂಪಲ್ಸ್ ಹೋಗುತ್ತೆ, ಒಂದು ಕಡೆ ನಿಮಗೆ ಮಾರ್ಕ್ ಹೋಗ್ತಾ ಇರುತ್ತೆ ಅಲ್ವಾ?
ಆಮೇಲೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಹೆಡ್ಸ್ ಕೇಳಿದ್ರಲ್ಲ, ಅವರು ಇದೇ ರೆಮಿಡಿ ಮಾಡ್ಕೊಳ್ಳಿ. ಮಾಡಿ ನೀವೇ ಹೇಳ್ತೀರ ನನಗೆ. ನೀಟಾಗಿ ವೈಪ್ ಮಾಡ್ಕೊಂಡ್ಬಿಡ್ತೀನಿ. ಸ್ಕಿನ್ ಕ್ಲಾರಿಟಿ ನೋಡಿ ಒಂದ್ಸಲ ಹತ್ತಿರ ಝೂಮ್ ಮಾಡ್ತೀನಿ. ಬೇವು ಮತ್ತು ತುಳಸಿ ನಾವು ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬಂದಿದ್ದೀವಲ್ವಾ, ಸೊ ಅದನ್ನೇ ಹೇಳೋದು. ಹಿಂದಿನ ಕಾಲದಲ್ಲಿ ಅದನ್ನೇ ಹೇಳ್ತಿದ್ರು, ಬೇವಿನ ಎಲೆ ತಿನ್ನಿ ಖಾಲಿ ಹೊಟ್ಟೆಲಿ ಅಂತೆಲ್ಲ ಹೇಳೋರೆಲ್ಲ. ಇವೆಲ್ಲ ಸೈಂಟಿಫಿಕಲಾಗಿ ಪ್ರೂವ್ ಆಗಿದೆ. ಓಕೆ, ಆ್ಯಕ್ಚುಲಿ ಪಿಂಪಲ್ಸ್ ಬರೋಕ್ಕೆ ಇನ್ನೊಂದು ಕಾರಣ ಅಂದರೆ ಬ್ಲಡ್ ಪ್ಯೂರಿಫೈ ಇಲ್ಲ ಅಂದ್ರೂ ಬರುತ್ತೆ ಅಂತ ಹೇಳ್ತಾರೆ. ನಿಮಗೆ ಅಕಸ್ಮಾತ್ ಇಷ್ಟ ಇದ್ದರೆ, ಕೆಲವರು ಸುಮಾರು ಜನ ಇಷ್ಟಪಡಲ್ಲ ಅಲ್ವಾ, ಖಾಲಿ ಹೊಟ್ಟೆಲಿ ಒಂದು 2 ಬೇವಿನ ಎಲೆನ ತೊಳೆದ್ಬಿಟ್ಟು ತಿನ್ನಿ. ಖಾಲಿ ಹೊಟ್ಟೆಲಿ ಬೆಳಗ್ಗೆ ಎದ್ದು ಬ್ರಷ್ ಮಾಡಿದ ತಕ್ಷಣ ತುಂಬ ಒಳ್ಳೆಯದು. 2 ಎಲೆನ ತಿಂದುಬಿಟ್ಟು ಒಂದು ಲೋಟ ಉಗುರು ಬೆಚ್ಚಗಿರೋ ನೀರು ಕುಡೀರಿ, ಬ್ಲಡ್ ಪ್ಯೂರಿಫೈ ಆಗುತ್ತೆ. ಓಕೆನಾ? ಈಗ ನಾನು ಕಸ್ತೂರಿ ಹರ್ಷದ ಲೇಪನ ಮಾಡಿಕೊಂಡೆ ಅಲ್ಲ, ಈ ಲೇಪನ ಹೇಳಿದ್ದೀನಿ, ಮತ್ತೆ ಇನ್ನೊಂದು ಸಲ ಹೇಳ್ತೀನಿ. ಡ್ರೈ ಸ್ಕಿನ್ನವರು ಹೆಂಗಾದರೆ ಹಿಂಗೆ ಮಾಡ್ಕೊಳ್ಳಿ. Dry skin with pigmentation fine. ಆಮೇಲೆ ಅವ್ರಿಗೆ ಆ್ಯಕ್ಟಿವ್ ಪಿಂಪಲ್ಸ್ ಇರಬಾರ್ದು, ಆಯಿತಾ? ಅಕಸ್ಮಾತ್ dry skin with pigmentation active skin ಇದ್ದರೆ ನೀರು ಹಾಕ್ಕೊಳ್ಳಿ. ಓಕೆ. ಆಮೇಲೆ ಪಿಂಪಲ್ಸ್ ಇಲ್ಲ, ಬರೀ ಆಯ್ಲಿ ಸ್ಕಿನ್ ಅಂದರೆ ಅವ್ರು ಇದನ್ನು ಹಾಕ್ಕೊಳ್ಳಿ, ಫೈನ್. ಓಪನ್ ಪೋರ್ಸ್ ಅವರು ಇದನ್ನು ಹಾಕ್ಕೊಳ್ಳಿ, ಅವ್ರಿಗೇನೂ ಆಗಲ್ಲ. ಓಪನ್ ಪೋರ್ಸ್ ಅವ್ರಿಗೆ ಕೆನೆ ಮೊಸರಿಂದ ಏನೂ ಇದಾಗಲ್ಲ ಸ್ಕಿನ್ನು. ಓನ್ಲಿ ಫಾರ್ ಇದು ಪಸ್ಸಾಗೋಗಿರುತ್ತೆ ನೋಡಿ, ಅವ್ರಿಗೆ ಇನ್ನೂ ಒಂಥರ ಬೂಸ್ಟ್ ಮಾಡ್ದಂಗೆ ನಾವು, ಅರ್ಥ ಆಯ್ತಾ? ಇನ್ನೂ ಏನಾದ್ರು ನಿಮ್ಗೆ ಡೌಟ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ, ನಾನು ನೀಟಾಗಿ ಎಲ್ಲ ಟೈಪ್ ಮಾಡಿ ಬರೆದು ಡಿಸ್ಕ್ರಿಪ್ಷನಲ್ಲಿ ಪಿನ್ ಮಾಡಿಬಿಡ್ತೀನಿ, ಫೈನ್. ಯಾರ್ಯಾರಿಗೆ ಏನೇನು ಹೆಂಗೆ ಹೆಂಗೆ ಯೂಸ್ ಮಾಡಬೇಕು ಅಂತ. ಆಮೇಲೆ ಇದು ಪ್ಯಾಚ್ ಟೆಸ್ಟ್ ಆಗಬೇಕು, ಕಸ್ತೂರಿ ಅರ್ಶಿನ ಪ್ಯಾಚ್ ಟೆಸ್ಟ್ ಬೇಕು, ಓಕೆನಾ? ಇದೊಂದೇ ಪ್ರಾಬ್ಲಮ್ಮು ಅಂತಲೇ ಹೇಳ್ಬೋದು ಎಲ್ಲರಿಗೂ. ಸುಮಾರು ಜನಕ್ಕೆ ಪಾಪ ಪ್ಯಾಚ್ ಟೆಸ್ಟ್ ಅಂದರೆ ಏನು ಅಂತ ಗೊತ್ತಿಲ್ಲ, ಏನಪ್ಪ ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಪ್ಯಾಚ್ ಟೆಸ್ಟ್ ಅಂತಾಳೆ ಹೇಮಾ ಅಂತ ಅಂದ್ಕೊಳ್ತಾರೆ. ಬಟ್ ಇದು ರಿಯಾಲಿಟಿ. ನಾವು ಮುಖಕ್ಕೆ ಹಾಕ್ತೀವಿ ನೋಡಿ, ನಮ್ಗೆ ಸೂಟ್ ಆಗಲ್ಲ ಅಂತ ಏನೋ ಒಂದು ನಾವು ತಿನ್ನೋಕ್ಕೂ ಆಗಲ್ಲ, ಮುಖಕ್ಕೆ ಲೇಪನ ಹಾಕ್ಕೊಳ್ಳೋಕ್ಕೂ ಆಗಲ್ಲ, ಯಾಕಂದರೆ ಇಮಿಡಿಯೇಟ್ ಇದು ಬಂದುಬಿಡುತ್ತೆ. ಸೊ ಅದಕ್ಕೋಸ್ಕರ ಇದು ಸುಮಾರು ಒಂದು 8 ನಿಮಿಷ ಆಗಲಿ, ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ.
ಆಲ್ಮೋಸ್ಟ್ ಇದು 8 ಮಿನಿಟ್ಸ್ ಆಗಿದೆ. ಇದು ನಿಮಗೆ ಕಂಪ್ಲೀಟಾಗಿ ಡ್ರೈ ಆಗಲ್ಲ. ಯಾಕೆ ಅಂದರೆ ನೀವು ಒಂದು 20-25 ನಿಮಿಷ ಬಿಡಬೇಕಿದು ಡ್ರೈ ಆಗಬೇಕು ಅಂದರೆ. ಇದರಲ್ಲಿ ನಾನು ಮೊಸರು ಹಾಕಿದ್ದೀನಿ, ಕೆನೆ ಹಾಕಿದ್ದೀನಿ. ಓಕೆ, ಶೈನಿಂಗ್ ನಾನು ಹೇಳಿದ್ನಲ್ಲ, ಮೊಸರು ಕೆನೆದು. ಸ್ಕಿನ್ ಕ್ಲಾರಿಟಿ ನೋಡಿ, ಎಲ್ಲೂ ಮುಖ ಅರ್ಶಿನ ಆಗಲ್ಲ. ನಾನು ಹಾಕಿದ ಕ್ವಾಂಟಿಟಿ ಕಾಲು ಚಮಚಕ್ಕಿಂತ ಕಮ್ಮಿ ಇತ್ತು. ಪ್ಯಾಚ್ ಟೆಸ್ಟ್ ಆಗಬೇಕು. ಆಮೇಲೆ ಜೆಂಟ್ಸ್ ಈ ಅರ್ಶಿನ ಯೂಸ್ ಮಾಡೋಕ್ಕೆ ಬರಲ್ಲ. ಜೆಂಟ್ಸ್ಗೆ ಅಂತಲೇ ಸಪ್ರೇಟ್ ಒಂದು ಅರ್ಶಿನ ಬರುತ್ತೆ. ಯಾರಿಗಾದ್ರೂ ಬೇಕಿದ್ದರೆ ಹೇಳಿ, ಅದು ನೆಕ್ಸ್ಟ್ ವೀಡಿಯೋ ನಾನು ಹೇಳ್ತೀನಿ. ಅಡುಗೆ ಮನೇಲಿ ಯೂಸ್ ಮಾಡ್ತೀವಲ್ಲ, ಅಡುಗೆಗೆಲ್ಲ ಯೂಸ್ ಮಾಡ್ತೀವಲ್ಲ, ಆ ಅರ್ಶಿನ ಯೂಸೇ ಮಾಡೋಂಗಿಲ್ಲ ಸ್ಕಿನ್ಗೆ. ಅದು ಏನು ಪ್ರಯೋಜನ ಇಲ್ಲ. ಅದು ನಿಮಗೆ ಯೆಲ್ಲೋ ಕಲರ್ ಹಾಕ್ಬಿಟ್ಬಿಡುತ್ತೆ ಮುಖದಲ್ಲಿ ಅಷ್ಟೇ, ಯಾವ ರೀತಿಯೂ ವರ್ಕ್ ಆಗಲ್ಲ. ಓಕೆನಾ? ನೀಟಾಗಿ ವೈಪ್ ಮಾಡಿಕೊಡ್ತೀನಿ ಒಂದು ಸಲ ಟವಲಲ್ಲಿ. ನೋಡಿ, ನನ್ನ ಮುಖ ಎಲ್ಲೋ ಎಲ್ಲೋ ಆಗಲಿಲ್ಲ ಅಲ್ವಾ? ಸೊ ಪ್ರಮಾಣ ಮತ್ತು ಟೈಮಿಂಗ್ಸ್ ಬಗ್ಗೆ ಗಮನ ಕೊಡಿ. ಯಾಕಂದರೆ ಇವಾಗ ಫಾರ್ ಎಕ್ಸಾಂಪಲ್ ನಾನು ಕಾಲು ಚಮಚಕ್ಕಿಂತ ಕಮ್ಮಿ ಹಾಕಿ ಅಂತ ಹೇಳ್ತೀನಿ. ಕೆಲವ್ರು 1 ಚಮಚ ಹಾಕ್ಕೊಂಡಿರ್ತಾರೆ, ಅರ್ಧ ಚಮಚ ಹಾಕ್ಕೊಂಡಿರ್ತಾರೆ. ನಾ 8 ನಿಮಿಷದ ಒಳಗೆ ಅಂತ ಹೇಳ್ತಿರ್ತೀನಿ, ಅವ್ರು 18 ನಿಮಿಷ ಹಾಕ್ಕೊಂಡಿರ್ತಾರೆ ಅಲ್ವಾ? So differences of quantity and time makes a change. So ನೋಡಿ, ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಸುಮಾರು ಜನದ್ದು ಒಂದೇ ಪ್ರಶ್ನೆ, ಪಿಗ್ಮೆಂಟೇಷನ್, ಓಪನ್ ಪೋರ್ಸ್, ಪಿಂಪಲ್ಸ್, ಇದನ್ನ ಮೂರಕ್ಕೂ ಟ್ಯಾಕಲ್ ಮಾಡಿದ್ದೀನಿ. Dry skin, oily skin, combination skin. Sensitive ನಾನು ಹೇಳಿಲ್ಲ, ಯಾಕಂದರೆ ಸೆನ್ಸಿಟಿವ್ಗೆ ಲಾಟ್ ಆಫ್ ಹೋಮ್ವರ್ಕ್ ಮಾಡಬೇಕಾಗತ್ತೆ ನಾವು. ಓಕೆನಾ? ಸೆನ್ಸಿಟಿವ್ ಬಿಟ್ಟು ಇವರಿಷ್ಟು ಜನ ಫೈನ್. ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇನ್ನೂ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಇವತ್ತಿನ ವೀಡಿಯೋ ಬಗ್ಗೆ ಅದು ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಆಲಮ್ನ ಸ್ವಲ್ಪ ನೋಡ್ಕೊಂಡು ಉಪಯೋಗಿಸಿ ದಯವಿಟ್ಟು, ಯಾಕೆಂದರೆ ಚಿಟಿಕೆ ಅಂತ ಹೇಳಿದ್ದೀನಿ, ಅದು ಚಿಟಿಕೆ ಅಷ್ಟೇ ಇರಲಿ. ಓಕೆನಾ? ಇನ್ನೂ ಕಮ್ಮಿ ಆದರೂ ತೊಂದರೆ ಇಲ್ಲ, ಯಾಕಂದರೆ ನಾವು ಯೂಸ್ ಮಾಡ್ತಾ ಇರ್ತೀವಲ್ಲ, ಅದು ಚಿಟಿಕೆ ಹಾಕಿದ್ರು ಅದೇ ಎಫೆಕ್ಟು, ಜಾಸ್ತಿ ಹಾಕ್ಕೊಂಡು ಸ್ಕಿನ್ ಹಾಳಾಗೋಗುತ್ತೆ. ಸೊ ಚಿಟಿಕೆ ಹಾಕ್ಕೊಂಡು ಟ್ರೈ ಮಾಡಿ, ಅದು ನಿಮ್ಗೆ ಆಗಿ ಬಂದರೆ. ಸೊ ಇವತ್ತಿನ ವೀಡಿಯೋ ನಾನು ಈಚ್ ಆ್ಯಂಡ್ ಎವ್ರಿ ಇದರಲ್ಲಿ ವೀಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಓನರ್ದು ವಾಟ್ಸಪ್ ಲಿಂಕ್ ಕೊಟ್ಟಿರ್ತೀನಿ. ನೀವು ಆರ್ಡರ್ಸು ಕೆಲವೊಬ್ಬರು ಆರ್ಡ್ರ್ ಮಾಡಿದ್ದಾರೆ ಅಂತ ಹೇಳಿದ್ರಲ್ಲ ನೋಡಿ, ಇಬ್ರಿಗೆ ನಾನು ಹೇಳಿದೆ, ಅವರಿಬ್ಬರು ನನಗೆ ಮೆಸೇಜ್ ಹಾಕಿದರು, ಲೇಟ್ ಆಗ್ತಿದೆ ಆರ್ಡರ್ಸು, ನಾವು ಮಾಡಿಬಿಟ್ಟಿದ್ದೀವಿ ದುಡ್ಡು ಹೆಂಗೆ ಅಂತ. ಈಗ ಮತ್ತೊಬ್ಬರು ಹಾಕಿದ್ದಾರೆ, ಅವರಿಬ್ಬರದೇ ಎಕ್ಸಾಂಪಲ್ ಕೊಡ್ತೀನಿ. ಅವರಿಬ್ಬರು ನನಗೆ ಹಾಕಿದ್ಮೇಲೆ ನಾನು ಓನರ್ ಕಾಂಟ್ಯಾಕ್ಟ್ ಮಾಡಿದಾಗ ಸ್ವಲ್ಪ ಡಿಲೇ ಆಗುತ್ತೆ ಅಂತ ಹೇಳಿದ್ರು. ಸೊ ನಿಮ್ಮ ದುಡ್ಡು ಎಲ್ಲೂ ಹೋಗಲ್ಲ, ನಾನು ಗ್ಯಾರಂಟಿ, ಬಂದೇ ಬರುತ್ತೆ. ಅಂಥವ್ರನ್ನೇ ನೋಡೇ ನಾನು ಸೆಲೆಕ್ಟ್ ಮಾಡೋದು. ಸುಮ್ಮನೆ ಯಾರ್ಯಾರನ್ನೂ ನಾನು ನೋಡಲ್ಲ, ಯಾಕಂದರೆ ನಾವು ಅವ್ರ ಹತ್ರ ಮಾತಾಡಿರ್ತೀವಿ, ಅವ್ರಿಗೆ ಹೇಳಿರ್ತೀವಿ ಏನೇನು ಎತ್ತೆತ್ತ ಅಂತ. ಸೊ ಅಂಥ ಜಿನೈನ್ ಪರ್ಸನ್ ಅವರು. ಸ್ವಲ್ಪ ಡಿಲೇ ಆಗುತ್ತೆ ಅಷ್ಟೇ, ಯಾಕಂದರೆ ಅವರು ನನ್ನ ಹೇಳಿದ್ರಲ್ಲ ನನಗೆ ಎಷ್ಟು ಆರ್ಡರ್ ಸಿಕ್ಕಿಲ್ಲ ಅಂತ. ಸೊ ಅದಕ್ಕೆ ಔಟ್ ಆಫ್ ಸ್ಟಾಕ್ ಅಂತ ಹೇಳಿದರು ಆ್ಯಕ್ಚುಲಿ ನನಗೆ. ಇನ್ಫ್ಯಾಕ್ಟ್ ನಾನು ಅವ್ರಿಗೇನೋ ಪ್ಯಾಕ್ಸ್ ಎಲ್ಲ ಕೇಳಿದಾಗ, ಸೊ ಅದಕ್ಕೆ ಅವ್ರಿಗೂ ಸ್ವಲ್ಪ ಟೈಮ್ ಕೊಡೋಣ, ಡೆಫಿನೆಟಾಗಿ ಬಂದೇ ಬರುತ್ತೆ, ನಿಮ್ಮ ದುಡ್ಡು ಎಲ್ಲೂ ಹೋಗಲ್ಲ, ನಾನು ಗ್ಯಾರಂಟಿ. ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ, ಹೋಗಿ ಬರಲಾ?